ಇವತ್ತಿನ ಕವನದ ಶೀರ್ಷಿಕೆ ಪುಸ್ತಕ ಪ್ರಭೆ. ಇವಳೆ ನೋಡು ಗೆಳೆಯ ನನ್ನ ಬಾಳ ಬೆಳಗಿದವಳು, ಈ ಜಗವ ಆಳುತಿಹಳು. ಇವಳೆ ನೋಡು ಗೆಳೆಯ ನನ್ನ ಬಾಳ ಬೆಳಗಿದವಳು, ಈ ಜಗವ ಆಳುತಿಹಳು. ಕಾಲಿಗೆ ನಡೆ ಕಲಿಸಿದವಳು, ನಾಲಿಗೆಗೆ ನುಡಿ ಕಲಿಸಿದವಳು. ಕಾಲಿಗೆ ನಡೆ ಕಲಿಸಿದವಳು, ನಾಲಿಗೆಗೆ ನುಡಿ ಕಲಿಸಿದವಳು. ಕಣ್ಣಿಗೆ ಕಣ್ಣಾದವಳು, ನನ್ನ ತಲೆ ತಣ್ಣಗಿಟ್ಟವಳು. ಇವಳೆ ನೋಡು ಗೆಳೆಯ ನನ್ನ ಬಾಳ ಬೆಳಗಿದವಳು. ಒಳಗಿನ ಭ್ರಾಂತಿ ಬಿಡಿಸಿದವಳು, ಹೊರಗೆ ಕ್ರಾಂತಿ ಮಾಡಿಸಿದಳು. ಒಳಗಿನ ಭ್ರಾಂತಿ ಬಿಡಿಸಿದಳು, ಹೊರಗೆ ಕ್ರಾಂತಿ ಮಾಡಿಸಿದಳು. ಮನಕ್ಕೆ ಶಾಂತಿ ಕೊಟ್ಟವಳು, ಜೀವನಕ್ಕೆ ಕಾಂತಿ ಇಟ್ಟವಳು. ಮನಕ್ಕೆ ಶಾಂತಿ ಕೊಟ್ಟವಳು, ಜೀವನಕ್ಕೆ ಕಾಂತಿ ಇಟ್ಟವಳು. ಇವಳೆ ನೋಡು ಗೆಳೆಯ ನನ್ನ ಬಾಳ ಬೆಳಗಿದವಳು. ಸಾಧನೆಯ ಹಾದಿಯಲ್ಲಿ ಬೆನ್ನು ತಟ್ಟಿದವಳು. ಸಾಧನೆಯ ಹಾದಿಯಲ್ಲಿ ಬೆನ್ನು ತಟ್ಟಿದವಳು. ವೇದನೆಯ ಸಮಯದಲ್ಲಿ ಕಣ್ಣೊರೆಸಿದವಳು. ವೇದನೆಯ ಸಮಯದಿ ಕಣ್ಣೊರೆಸಿದವಳು. ಮನಸ್ಸು ಮಾಡಿದೆ ನಾನು ಇವಳಲ್ಲಿ, ಮನಸ್ಸು ಮಾಡಿದೆ ನಾನು ಇವಳಲ್ಲಿ, ಮನುಷ್ಯನ ಮಾಡಿದಳು ನನ್ನಿವಳು ಜಗದಲ್ಲಿ. ಇವಳೇ ನೋಡು ಗೆಳೆಯ ನನ್ನ ಬಾಳ ಬೆಳಗಿದವಳು. ನಿದ್ದೆ ಬರುವವರೆಗೆ ನನಗೆ ಬುದ್ಧಿ ಹೇಳಿದಳು. ನಿದ್ದೆ ಹತ್ತಿದ ನನ್ನನ್ನು ಎದ್ದು ನಿಲ್ಲಿಸಿದಳು. ನಿದ್ದೆ ಬರುವವರೆಗೆ ನನಗೆ ಬುದ್ಧಿ ಹೇಳಿದಳು. ನಿದ್ದೆ ಹತ್ತಿದ ನನ್ನನ್ನು ಎದ್ದು ನಿಲ್ಲಿಸಿದಳು. ಕೈ ಹಿಡಿದರೊಮ್ಮೆ ಕಡೆವರೆಗೆ ಇರುವಳು, ಅಡಿ ಅಡಿಗೆ ಇವಳು ಆಸರಾಗಿರುವಳು. ಕೈ ಹಿಡಿದರೊಮ್ಮೆ ಕಡೆವರೆಗೆ ಇರುವಳು, ಅಡಿ ಅಡಿಗೆ ಇವಳು ಆಸರಾಗಿ ನಿಲ್ಲುವಳು. ಇವಳೇ ನೋಡು ಗೆಳೆಯ ನನ್ನ ಬಾಳ ಬೆಳಗಿದವಳು. ಬೇಕಿಲ್ಲ ನನಗಿಂದು ಮಂತ್ರಾಲಯ ದೇವಾಲಯ, ಬೇಕಿಲ್ಲ ನನಗಿಂದು ಮಂತ್ರಾಲಯ ದೇವಾಲಯ, ಸಾಕಲ್ಲವೇ ಇವಳಿದ್ದ ಮನೆಯೇ ಗ್ರಂಥಾಲಯ, ಮನಸ್ಸೇ ವಿಶ್ವವಿದ್ಯಾಲಯ. ಸಾಕಲ್ಲವೇ ಇವಳಿದ್ದ ಮನೆಯೇ ಗ್ರಂಥಾಲಯ, ಮನಸ್ಸೇ ವಿಶ್ವವಿದ್ಯಾಲಯ.